ಹಣೆಯಲ್ಲಿ ಕುಂಕುಮ ಇಟ್ಕೊಂಡು ಬಂದಿದಂಥ ವ್ಯಕ್ತಿಗೆ ಹಿಂದೂ ಎಂಬ ಕಾರಣಕ್ಕಾಗಿ ಊಟಕ್ಕೆ ಕುಳಿತಿದ್ದ ವ್ಯಕ್ತಿಯನ್ನ ಮೇಲಕ್ಕೆ ಇಳಿಸಿ ಹೊರಗಡೆ ಕಳಿಸಿರುವಂತಹ ಘಟನೆಯೊಂದು ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಘಟನೆಯೊಂದು ಸಂಭವಿಸಿದೆ. ನೆಲಮಂಗಲದ ಸಮೀಉಲ್ಲಾ ಕುಟುಂಬದ ಮದುವೆ ಇದೇ ತಿಂಗಳ 26ರಂದು ಖಾಸಗಿ ಮಂಟಪದಲ್ಲಿ ಒಂದು ಮೊಜಾಮಿಲ್ ಪಾಷ್ ಹಾಗೂ ಸಾನಿಯಾ ಎಂಬುವರ ಮದುವೆ ನಡೆದಿದೆ. ಈ ವೇಳೆ ಸಾನಿಯಾ ಕುಟುಂಬದ ಒಂದು ಸ್ನೇಹಿತನಾದಂಥ ರಾಜು ಎಂಬುವರು ಮದುವೆಗೆ ತೆರಳಿದ್ದಾರೆ. ಊಟಕ್ಕೆ ಕುಳಿತಿದ್ದ ವೇಳೆ ಸಮೀಉಲ್ಲಾ ಏಕಾಏಕಿಯಾಗಿ ಬಂದು ಆಹ್ವಾನ ನೀಡದೆ ಮದುವೆಗೆ ಏಕೆ ಬಂದೆ, ನಿನಗೆ ಊಟ ಹಾಕಲ್ಲ, ಮೇಲೆ ಏಳು ಅಂತ ಗಲಾಟೆಯನ್ನ ಮಾಡಿದ್ದಾನೆ. ಈ ಗಲಾಟೆಯನ್ನ ಮದುವೆಗೆ ಹೋಗಿದ್ದಂತ ಮತ್ತೊಬ್ಬ ವ್ಯಕ್ತಿ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾನೆ. ಈ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ.
ರೇ, ಅವ್ರು ಹಿಂದೂ ಜನ ಊಟಕ್ಕೆ ಇಕ್ತಿಲ್ಲ ನಡ್ರಿ, SC STಗೆ ಬರ್ರಿ ಬರ್ರಿ ಬರ್ರಿ. ಅವರು ಹಿಂದೂ ಜನ ಊಟಕ್ಕೆ ಇಕ್ಕಲ್ವಂತೆ. ಬಾ ಬಾ. ಇನ್ವೈಟ್ ಮಾಡಬಾರ್ದ್ರಿ ಸಾಹೇಬ್ರೆ, ಹಂಗೆಲ್ಲ ಮಾಡಬಾರ್ದು. ಉಣ್ಣ ಕೂತಾಗ ಎಬ್ಬರಿಸ್ಬಾರ್ದು. ನೋ ಅಧರ್ಮ, ನೀವು ಮಾಡ್ತಿರೋ ತಪ್ಪು. ಮುಂಚೆನೆ ನೀನು ಅಲ್ಲಿ ಗೇಟಲ್ಲಿ ನಿಂತ್ಕೋಬೇಕು, ಅನ್ನ ಕಿತ್ಕೋಬಾರ್ದು. ಅದು ಲಾಸ್ಟಿಗೆ ನಿನಗೆ ಅದು ಕಡೆ ಆಗುತ್ತೆ ಗೊತ್ತಾ? ಹಾ, ಅರ್ಥ ಮಾಡ್ಕೋ. ಯಾರು ಬಂದಿರ್ತಾರೆ ಏನು ಬಂದಿರ್ತಾರೆ ಅರ್ಥ ಮಾಡ್ಕೋ. ನೀವು ಊಟ ಹಾಕೋನು ದಾಳ ಬೋರ್ಡ್ ಹಾಕ್ಬೇಕು, ಅದು ಬಿಟ್ಟು ನೀನೇನೇನೋ ಮಾತಾಡಬಾರ್ದು.
ಊಟ ಯಾರೋ ಬೋರ್ಡ್ ಹಾಕ್ತಾರೆ ನಡೀರಿ.
ಆಗ್ಲಿ ರೀ, ಊಟ ಕೂಡ ಎಬ್ಬರಿಸ್ತಾರೆ ಏನ್ರಿ ಸಾಹೇಬ್ರೆ?
ಮತ್ತೆ ಯಾಕೆ ಬರ್ಬೇಕು ಅವರು?
ಗೊತ್ತಿಲ್ಲ, ಬಂದಿರ್ತಾರೆ ಅಮಾಯಕರು, ಬಡವರು, SC ST. ಹಾ, ತಪ್ಪಲ್ವಾ ಅದು? ಹಾ, ತಪ್ಪಲ್ವೇನ್ರಿ? ಮಾನ ಮರ್ಯಾದೆ ಇರಬೇಕು ನೀವು ಆಕಾರ್ಗೆ ಇದು ಮಾಡೋರ್ಗೆ. ಪಾಪ ಯಾರೋ ಊಟ ಕೂತಿದ್ದಾನೆ, ಕುಂಕುಮ ಇಟ್ಕೊಂಡ್ರೆ ಅದಕ್ಕೆ ಎಬ್ಬರ್ಸ್ ಕಳಿಸ್ತಾರೆ ಅವ್ರು. ಲೆಕ್ಕ ಹಾಕೊಡ್ರಿ, ಬೇಜಾರಲ್ವಾ ಸ್ವಾಮಿ? ನಾವು ನಿಮ್ಮ ಅಣ್ಣ ಇರ್ತಾನೆ. ಹಾ, ಇದ ಮಾಡ್ತಾರೆ ತಪ್ಪು. ಇಲ್ಲಿಂದ ನಾನು 3 ಜನ ಎಬ್ಬರಿಸಿದ್ದೀನಿ, ಸಾರಿ, 3 ಜನ ಎಬ್ಬರಿಸಿದ್ದಾರೆ. ಯಾಕೆ ಮಾಡಬೇಕು?
ಅವ್ರವ್ರದ್ದು ಬಿಡಿ, ನೀವು ಬಿಡಿ, ನೀವು ಮಾತಾಡಬೇಡಿ, ಅವ್ರವ್ರ.
ಮದುವೆ ಕರೆದಿದ್ರು, ನಮ್ಮ ಸಲೂನ್ ಬರ್ತಾ ಇದ್ರು ಅವ್ರ ಕಟಿಂಗಿಗೆ. ಮದುವೆಗೆ ಬರ್ಬೇಕು ಅಂತ ಹೇಳಿದ್ರು. ನಾನು ಮದುವೆಗೆ ಹೋಗಿದ್ದೆ. ನಾನು ಸಿಂಗಲ್ ಆಗಿ ಒಂಥರ ಕೂತಿದ್ದೆ. ಅವ್ರ ಎಬ್ರಿಸ್ಬಿಟ್ಟು ಬಾ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ ಊಟ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಬಂದೆ ಸ್ವಾಮಿ ಈ ಕಡೆ ಅಂಗಡಿ ಕಡೆಗೆ. ಇದೆಲ್ಲ ಏನ್ ನಡೀತಾ ಇತ್ತ ನಂಗೆ ಗೊತ್ತಾಗ್ತಾ ಇಲ್ಲ. ನಮ್ದು ನೆಲಮಂಗಲದಲ್ಲಿ ವಿಶ್ವೇಶ್ವರದಲ್ಲಿ ಅಂಗಡಿ, ಸಲೂನ್, ಕಟಿಂಗ್ ಶಾಪ್ ನಮ್ದು, ಬಾಲಾಜಿ ಫಾರ್ಮ್ಸ್ ಅಲ್ಲಿ ಅರಶಿನಗುಂಟೆ.